ನಮಸ್ಕಾರ ಎಲ್ರಿಗೂ. One of my favourite vlog ಇದು. ಇವತ್ತು ನಮ್ಮ ಹಾಸನದ ಹೇಮಾವತಿ ನಗರದ ದೊಡ್ಡ ಗಣೇಶ ಅಂತ ಫೇಮಸ್ ಆಗಿರುವಂತಹ ಮಹಾರಾಜ್ ಹಾಸನ್ ಮಹಾರಾಜ್ನ ವಿಸರ್ಜನೆ. ಸೊ ಉತ್ಸವ ಅಂತೂ ಅದ್ಭುತವಾಗಿ ನಡೀತಾ ಇತ್ತು. ನಾವು ಇದನ್ನು ಕಣ್ತುಂಬಿಸ್ಕೊಂಡ್ವಿ, ಧನ್ಯ ಅಂತಲೇ ಹೇಳಬಹುದು. ಮತ್ತೆ ಗಣೇಶ ಮುಂದಿನ ವರ್ಷ ವಾಪಸ್ ಬರ್ತಾನೆ. ಇವತ್ತು ಬಿಡುವಾಗ ಸ್ವಲ್ಪ ಬೇಜಾರು ಅನಿಸ್ಬೋದು, ಬಟ್ ಡೆಫಿನೆಟ್ಲಿ ಇದರಿಂದ ಒಂದು ಪಾಠ ಇದೆ. ಏನು ಅಂತಂದರೆ, ನಾವು ಯಾವುದ್ರನ್ನೂ ತುಂಬ ಹಚ್ಕೊಳ್ಳೋಕೆ ಹೋಗಬಾರ್ದು. ಒಂದು ಎಲ್ಲದಕ್ಕೂ ಎಂಡ್ ಅನ್ನೋದು ಇರುತ್ತೆ. ಸೊ ಲೈಫಲ್ಲಿ ಈಗ ಇರೋ ಅಷ್ಟು ದಿನ ಚೆನ್ನಾಗಿರಬೇಕು. ಈ ವಿಸರ್ಜನೆ ಮಾಡೋದು ಕೂಡ ಅದೇ ಒಂದು ಕಾರಣಕ್ಕೆ. ಸೊ ಬರ್ತಾನೆ, ಖುಷಿಯಾಗಿರ್ತೀವಿ. ಇಪ್ಪತ್ತೊಂದು ದಿನ ಎಷ್ಟು ದಿನ ಸಾಧ್ಯ ಆಗುತ್ತೆ ಅಷ್ಟು ದಿನ ಇರ್ತೀವಿ, ಖುಷಿ ಪಡ್ತೀವಿ. ಒನ್ ಫೈನ್ ಡೇ ನೀರಿಗೆ ನಾವು ಗಣೇಶನ ಬಿಡಲೇಬೇಕು. ಸೊ ನಮ್ಮ ಜೀವನ ಕೂಡ ಹೀಗೇನೆ. ಇಲ್ಲಿ ನೋಡಿ, ನಮ್ಮ ಗಣೇಶ ಎಷ್ಟು ಚೆನ್ನಾಗಿ ಮೇಲೆ ಹೋಗ್ತಿದ್ದಾನೆ. ಇದನ್ನ ಜೆ ಸಿ ಬಿ ಆಪ್ರೇಟ್ ಮಾಡ್ತಿದ್ದ ವ್ಯಕ್ತಿ ತುಂಬ ಚೆನ್ನಾಗಿ ಕೇರ್ಫುಲ್ಲಾಗಿ ಎಲೆಕ್ಟ್ರಿಕ್ ವಯರ್ಸ್ ಏನೂ ತಾಗ್ದಿರೋ ಥರ ಕೇರ್ಫುಲ್ಲಾಗಿ ತುಂಬಾ ಚೆನ್ನಾಗಿ ಆಪ್ರೇಟ್ ಮಾಡ್ತಿದ್ರು. ಗಣೇಶ ಆಕಾಶದ ಮಧ್ಯೆ ನಿಂತು ನಮ್ಮನ್ನೆಲ್ಲ ಬ್ಲೆಸ್ ಮಾಡ್ತಿದ್ದಾನೆ, ಪಿಲಿ ಪಿಲಿ ನೋಡ್ತಿದ್ದಾನೆ ಅನ್ನೋ ಫೀಲಿಂಗು ನಮಗೆಲ್ಲರಿಗೂ. ಈ ವರ್ಷ ನಮ್ಮ ದೇಶದಲ್ಲಿ, ಇಡೀ ಯೂನಿವರ್ಸಲ್ಲೇ ಎಲ್ಲರೂ ಆರೋಗ್ಯವಾಗಿರಲಿ, ಐಶ್ವರ್ಯವಂತರಾಗಿರಲಿ ಅಂತ ದೇವರನ್ನ ಬೇಡ್ಕೊತ ನಮ್ಮ ಗಣೇಶನ ಇವತ್ತು ಬೀಳ್ಕೊಡುವ ಸಮಯ. ಸೊ ಉತ್ಸವ ಅಂತೂ ತುಂಬ ಚೆನ್ನಾಗಾಗ್ತಿದೆ. ಆ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರೂ ಖುಷಿ ಖುಷಿಯಾಗಿರಲಿ ಅಂತ ಕೇಳ್ಕೊತೀನಿ.
ಈ ರೀತಿ ನಮ್ಮ ಹಾಸನದಲ್ಲಿ ಗಣೇಶನ ಉತ್ಸವನ ನಡೆಸ್ತಾ ಇದ್ದೀವಿ. ಇವತ್ತು ಫೈನಲ್ ಡೇ. ನಿಮ್ಮ ನಿಮ್ಮ ಊರಲ್ಲಿ ಯಾವ್ಯಾವ ರೀತಿ ಹಬ್ಬನ ಆಚರಿಸಿದ್ರಿ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಪ್ಪದೇ ಕಮೆಂಟ್ ಮಾಡಿ. ಹಾಗೆ ಫೋಟೋಸ್ ಇದ್ದರೆ ಅದನ್ನು ಕೂಡ ಹಾಕಿ ನೋಡಿ ಖುಷಿ ಪಡೋಣ. ಇದಾಗಿತ್ತು ನಮ್ಮ ಹಾಸನದ ಗಣೇಶನೋತ್ಸವ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದ.